ಸಿನಿಮಾ ಪ್ರೇಮಿಗಳಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡುತ್ತಿರುವುದು 2025ರಲ್ಲಿ ಬಿಡುಗಡೆ ಆಗಲಿರುವ ಬಹು ನಿರೀಕ್ಷಿತ pan India suspense thriller movie ಆಗಿರ್ತಕ್ಕಂತಹ Kingdom ಮೂವಿಯ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ವಿಜಯ್ ದೇವರಕೊಂಡರವರು ಈ ಹಿಂದೆ ಬಂದಂತಹ ಎಲ್ಲ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರುವುದಕ್ಕಿಂತ ಈ ಚಿತ್ರದಲ್ಲಿ ಭಿನ್ನವಾಗಿ ಕಾಣಿಸಿಕೊಂಡಿದ್ದಾರೆ. ಇದು ಕೇವಲ ಆಕ್ಷನ್ ಸಿನಿಮಾ ಅಲ್ಲ, ರಾಷ್ಟ್ರದ ಭದ್ರತೆ, ನಿಗೂಢತನ, ನಂಬಿಕೆ ದ್ರೋಹ ಮತ್ತು ಕಿಂಗ್ ಸೈಜ್ ಬಿಗ್ ಬಜೆಟ್ ಚಿತ್ರವಲ್ಲದಿದ್ದರೂ ಥ್ರಿಲ್ಲರ್ ಅನಿಸಬಹುದು. ಬನ್ನಿ, ಈ ಸಿನಿಮಾದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಇನ್ನು ಸ್ಟೋರಿ ಹಿಂಟ್ಸ್: ಅಧಿಕೃತ ವಿವರಗಳು ಬಹಿರಂಗಪಡಿಸಿಲ್ಲ. ವಿಜಯ್ ದೇವರಕೊಂಡ ಇಲ್ಲಿ ಗುಪ್ತಚರ ಅಥವಾ ದೇಶಕ್ಕಾಗಿ ಹೋರಾಡುತ್ತಿರುವ ಸೀಕ್ರೆಟ್ ಇಂಟೆಲಿಜೆನ್ಸ್ ಅಧಿಕಾರಿಯಾಗಿರಬಹುದು. ಭದ್ರತಾ ಯೋಜನೆಗಳು, ಭಯೋತ್ಪಾದನೆಯ ವಿರುದ್ಧ ಯುದ್ಧ ಮತ್ತು ರಾಜಕಾರಣಿಗಳು ಒಳಗೊಂಡಂತೆ ಈ ಚಿತ್ರದಲ್ಲಿ ಚಿತ್ರಿಸಲಾಗಿರುತ್ತದೆ. ಚಿತ್ರದ ಶೂಟಿಂಗ್ ಭಾರತದಲ್ಲಿಯೇ ಅಲ್ಲ, ಶ್ರೀಲಂಕಾ, ಹೈದರಾಬಾದ್, ವಿಶಾಖಪಟ್ಟಣ ಮೊದಲಾದಂತೆ ಅನೇಕ ಜಾಗಗಳಲ್ಲಿ ಚಿತ್ರಿತಗೊಂಡಿದೆ. ಇನ್ನು ಟೀಸರ್ ಬಗ್ಗೆ ನೋಡುವುದಾದರೆ, Kingdom ಚಿತ್ರದ ಟೀಸರ್ ಬಿಡುಗಡೆಯಾದಾಗ ಪ್ರೇಕ್ಷಕರು ಶಾಕ್ ಆದರು. ಏಕೆ ಅಂದರೆ ತೆಲುಗಿನಲ್ಲಿ ಜೂನಿಯರ್ NTR voice ಕೊಟ್ಟಿದ್ದಾರೆ, ತಮಿಳಿನಲ್ಲಿ ಸೂರ್ಯ ಅವರು ಈ ಸಿನಿಮಾಕ್ಕೆ ವಾಯ್ಸ್ ಕೊಟ್ಟಿದ್ದಾರೆ, ಹಿಂದಿಯಲ್ಲಿ ರಣಬೀರ್ ಕಪೂರ್ ಅವರು ಹೀರೋಗೆ ವಾಯ್ಸ್ ಕೊಟ್ಟಿದ್ದಾರೆ. ಇನ್ನು ಟೀಸರ್ನಲ್ಲಿ ಸ್ವಲ್ಪ ವಿಚಾರಗಳನ್ನು ತೆರೆದಿಟ್ಟರೂ ಅದು ನಿರ್ಮಾಣದ ಗುಣಮಟ್ಟ, ಸಾಂಗ್ ಬೀಟ್ಸ್, ಫೋಟೋಗ್ರಫಿ ಮತ್ತು ಹೈ ಎಮೋಷನಲ್ ಎಫೆಕ್ಟ್ ಅನ್ನ ಸ್ಪಷ್ಟವಾಗಿ ತೋರಿಸಲಾಗಿದೆ. ಮ್ಯೂಸಿಕ್ ಮತ್ತು ಟೆಕ್ನಿಕಲ್ ಕ್ವಾಲಿಟಿ ಬಗ್ಗೆ ನೋಡೋದಾದ್ರೆ, ಅನಿರುದ್ಧ್ ರವಿಚಂದ್ರನ್ ಅವರು ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನ ಮಾಡಿದ್ದಾರೆ. ಹೃದಯಂ ಲೋಪಲ ಎಂಬ ಹಾಡು ಈಗಾಗಲೇ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಡಿಲೇ ಮತ್ತು ಎಕ್ಸ್ಪೆಕ್ಟೇಷನ್ಸ್ ಅನ್ನ ನೋಡೋದಾದ್ರೆ, ಮೂಲತಃ ಈ ಸಿನಿಮಾ ಜುಲೈ 4, 2025ರಂದು ಬಿಡುಗಡೆಯಾಗಬೇಕಾಗಿತ್ತು. ಆದರೆ ಕೆಲವು ಟೆಕ್ನಿಕಲ್ ಕಾರಣಗಳಿಂದ ಅದರ ದಿನಾಂಕ ಮುಂದೂಡಲಾಗಿದೆ. ಹೊಸ ಬಿಡುಗಡೆಯ ದಿನಾಂಕ ಇನ್ನೂ ಘೋಷಣೆಯಾಗಿಲ್ಲ. ಆದರೆ ನಿರ್ಮಾಪಕರ ಪ್ರಕಾರ ಇದು ಶೀಘ್ರದಲ್ಲಿಯೇ ಪ್ರಕಟವಾಗುತ್ತದೆ.
ಈ ಸಿನಿಮಾದ ವಿಡಿಯೋಗ್ರಫಿಯನ್ನ ಗಿರೀಶ್ ಗಂಗಾಧರನ್ ಮತ್ತು ಜೋಮೋನ್ ಟಿ ಅವರು ಮಾಡಿದ್ದಾರೆ. ಇವರ ಕೆಲಸ ಈಗಾಗಲೇ ವಿಕ್ರಮ್ ಚಿತ್ರಗಳಲ್ಲಿ ನೋಡಿದ್ದೇವೆ. ಇನ್ನು ಈ ಸಿನಿಮಾದ ಎಡಿಟ್ ಅನ್ನು ನವೀನ್ ನೂಳಿ ಅವರು ನಡೆಸಿಕೊಡಲಿದ್ದಾರೆ. ಮೂವಿ ಓವರ್ ವ್ಯೂ ಅನ್ನು ನೋಡೋದಾದ್ರೆ, ಈ ಚಿತ್ರವನ್ನ ಜೆರ್ಸಿ ಮತ್ತು ನಾನಿ ಚಿತ್ರದ ಖ್ಯಾತ ನಿರ್ದೇಶಕ Gowtham tinnanuri ಇವರು ಈ ಸಿನಿಮಾವನ್ನ ನಿರ್ದೇಶನ ಮಾಡುತ್ತಿದ್ದಾರೆ. ಭಾಗ್ಯಶ್ರೀ ಅವರ ಮೊದಲನೇ ಚಿತ್ರ ಇದಾಗಿದೆ. ಇವರು ನಾಯಕಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ಸತ್ಯದೇವ್ ಸಹ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸುತ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕಿಂಗ್ಡಮ್ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ವಿಷಯವಾಗಿದೆ. ಇನ್ನು ಯಾವುದೇ ಕಿಂಗ್ಡಮ್ ಸಿನಿಮಾಕ್ಕೆ ಸಂಬಂಧಪಟ್ಟ ಮಾಹಿತಿ ಬಂದರೂ ನಾನು ನಿಮಗೆ ತಲುಪಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.